ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊಂಡು ನೋಡ್ರಿ. ನಾ ಇವತ್ತು ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ ಎಗ್ ರೈಸ್ ಮಾಡ್ಬೇಕಲ್ಲಕತ್ತೀನಿ ರೀ. ಎಗ್ ರೈಸ್ ಮಾಡ್ಲಕ್ಕ ಇಲ್ಲಿ ಕ್ಯಾರೆಟ ಕಟ್ ಮಾಡಿ ಇಟ್ಕೊಂಡಿನಿ, ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ, ಟಾ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ, ಆರು ಎಗ್ ತೊಗೊಂಡಿನಿ. ಇಲ್ಲಿ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಅರ್ಧ ಹೋಳಾಗಷ್ಟು ಲಿಂಬೆ ಹಣ್ಣನ್ನ ತೊಗೊಂಡಿನಿ. ಇಲ್ಲಿ ಆವಾಗಲೇ ಅನ್ನ ಮಾಡಿ ಇದು ಸ್ವಲ್ಪ ಬಿಸಿ ಇರ್ತದಲ್ರಿ, ತಣ್ಣಗಾಲಿ ಅಂತೇಳಿ ನಾವಿಲ್ಲಿ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ತಣ್ಣಗಾಲಕ್ಕೆ ಬಿಟ್ಟಿನಿ ರೀ. ಈ ಅನ್ನ ಮಾಡುವಾಗ ಒಂದು ಸ್ವಲ್ಪ ನಾವು ಎಣ್ಣೆ ಮತ್ತು ಒಂಚೂರು ಉಪ್ಪು ಹಾಕ್ಕೊಂಡು ಅನ್ನ ಮಾಡ್ಕೊಂಡು ಇಟ್ಕೊಂಡಿವ್ರಿ. ಇದು ಇವಾಗ ತಣ್ಣಗಾಗ್ಯದ, ಒಗ್ಗರಣೆ ಮಾಡ್ತೀವ್ರಿ. ಇವಾಗ ಇವಾಗ ಎಗ್ ರೈಸ್ ರೆಡಿ ಮಾಡ್ಕೋತೀವ್ರಿ. ಗ್ಯಾಸ್ ಹಚ್ಚಿ ನಾವು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡಿವ್ರಿ. ಇವಾಗ ಅದು ಸ್ವಲ್ಪ ಎಣ್ಣೆ ಕಾಯನ ಒಗ್ಗರಣೆ ಮಾಡೋಣ. ಇವಾಗ ನೋಡ್ರಿ, ಎಣ್ಣೆ ಕಾಯ್ದೈತಿ. ಫಸ್ಟಿಗೆ ನಾವು ಹಸಿ ಮೆಣಸಿನ್ಕಾಯಿ ಹಾಕೊಳ್ಕೋತೀವಿ. ಹಸಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆಗಾನ ಈರುಳ್ಳಿ ಹಾಕೊಳ್ಳೋಣ. ಇವಾಗ ಹಸಿ ಮೆಣಸಿನ್ಕಾಯಿ ಫ್ರೈ ಆಯಿತು. ಇವಾಗ ಈರುಳ್ಳಿ ಸೇರ್ಸಕತ್ತೀವಿ. ಈರುಳ್ಳಿ ಕೂಡ ಒಂದು ಸ್ವಲ್ಪ ಫ್ರೈ ಅಲ್ರಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವ್ರಿ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗ್ಯದ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲಕತ್ತೀವಿ. ಇದು ಹಾಕೊಂಡು ಒಂಚೂರ ಇದನ್ನು ಕೂಡ ಚಮಚರಿ ತಿರುವಿ ಟೊಮೊಟೊ ಹಾಕೋಣ. ಇವಾಗ ಟೊಮಾಟೊ ಹಾಕೋದು. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗ್ಯದ್ರಿ. ಇವಾಗ ಟೊಮಾಟೊ ಸೇರಿಸಿ ಟೊಮಾಟೊ ಕೂಡ ಒಂದು ಸ್ವಲ್ಪ ಮೆತ್ತಗಾಲಿ. ಇವಾಗ ಟೊಮಾಟೊ ಕೂಡ ಮೆತ್ತಗಾಗ್ಯದ್ರಿ. ಸೊ ಇವಾಗ ಉಪ್ಪು ಸೇರಿಸ್ತೀವಿ. ಸ್ವಲ್ಪ ಉಪ್ಪು ನೋಡ್ಕೊಂಡೆ ಹಾಕೋಬೇಕಾಗ್ತದ್ರಿ. ಅನ್ನಕ್ಕೂ ಕೂಡ ನಾವು ಹಾಕೊಂಡಿವಿ, ನೋಡ್ಕೊಂಡೆ ಹಾಕೋಬೇಕಾಗ್ತದ. ಇವಾಗ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಕಲರ್ ಇರ್ತದ್ರಿ ಇದು ಖಾರ, ಹಾಗಾಗಿ ಸ್ವಲ್ಪ ಖಾರ ಹಾಕೊಂಡಿವಿ ಅಚ್ಚ ಖಾರದ ಪುಡಿ. ಇವಾಗ ಗರಂ ಮಸಾಲ ಒಂದು ಸ್ವಲ್ಪ ಹಾಕೋತೀವಿ. ಗರಂ ಮಸಾಲ ಕೂಡ ನಾವು ಇವಾಗ ಹಾಕೊಂಡಿವಿ. ಇವಾಗ ಮನ್ಯಾಗ ಮಾಡಿರುವಂಥ ಮಸಾಲೆ ಖಾರ ಒಂದು ಸ್ವಲ್ಪ ಸೇರಿಸ್ಕೊಳಕತ್ತೀವಿ. ಮನ್ಯಾಗ ಮಾಡಿರುವಂಥ ಮಸಾಲೆ ಖಾರ ರೀ ಅದು. ಅಚ್ಚ ಖಾರದ ಪುಡಿನೂ ಹಾಕೊಂಡಿವಿ, ಮನ್ಯಾಗ ಮಾಡಿರುವಂಥ ಮಸಾಲೆ ಖಾರನೂ ಕೂಡ ಹಾಕೊಳ್ಕತ್ತೀವಿ. ಎರಡು ಹಾಕೊಂಡ್ರೆ ಟೇಸ್ಟ್ ಸಖತ್ತಾಗಿ ಬರ್ತದ್ರಿ. ಇದು ಕೂಡ ಒಂದು ಸ್ವಲ್ಪ ಫ್ರೈ ಮಾಡಮ್.
ನೋಡ್ರಿ, ಇವಾಗ ಟೊಮೊಟೊ, ಈರುಳ್ಳಿ ಎಲ್ಲನೂ ಹಾಕೊಂಡು ನಾವು ಫ್ರೈ ಮಾಡ್ಕೊಂಡಿವಿ. ಈ ಟೈಮ್ನಾಗ ನಾವು ಕ್ಯಾರೆಟ ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಕ್ಯಾರೆಟ್ನ ಸೇರ್ಸ್ಕೊಳಕತ್ತೀವಿ. ಕ್ಯಾರೆಟ್ ಇವಾಗ ಯಾಕೆ ಸೇರ್ಸ್ಕೋಬೇಕಪ್ಪ ಅಂದ್ರೆ ಸ್ವಲ್ಪ ತಿನ್ನುವಾಗ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಹತ್ಬೇಕ್ರಿ ಕ್ಯಾರೆಟ, ಸಖತ್ ಟೇಸ್ಟ್ ಹತ್ತದ. ಅದಕ್ಕೆ ಕ್ಯಾರೆಟ ಸ್ವಲ್ಪ ಈರುಳ್ಳಿ ಟೊಮೊಟೊ ಫ್ರೈ ಮಾಡ್ಕೊಂಡ ಬಳಿಕ ಈ ಟೈಮ್ನಾಗ ನಾವು ಈ ಕ್ಯಾರೆಟ್ನ ಹಾಕೊಂಡೇವು ಅಂದ್ರೆ ತಿನ್ನುವಾಗ ಸಖತ್ ಟೇಸ್ಟ್ ಇರ್ತದ್ರಿ ಇದು. ಅದಕ್ಕೋಸ್ಕರ ನಾವು ಕ್ಯಾರೆಟ ಇವಾಗ ಸೇರ್ಸ್ಕೊಳ್ಕತ್ತೀವಿ. ಕ್ರಿಸ್ಪಿಯಾಗಿರ್ಬೇಕ್ರಿ ಬಾಯಾಗ ಕ್ಯಾರೆಟ, ಸಖತ್ ಟೇಸ್ಟ್ ಇರ್ತವ. ಇದು ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀವಿ ಇವಾಗ. ಇವಾಗ ಎಲ್ಲನೂ ಮಸಾಲೆ ಫ್ರೈ ಐತ್ರಿ. ಇವಾಗ ಎಗ್ ಒಡೆದು ಹಾಕೊಳ್ಳೋಣ, ಅಂದ್ರೆ ಮೊಟ್ಟೆ ಒಡೆದು ಹಾಕಾಕತ್ತೀವಿ ನೋಡ್ರಿ. ನೋಡಿ, ಇವಾಗ ಎಗ್ ಒಡೆದು ಹಾಕೊಂಡಿವಿ. ಇವಾಗ ನಾವು ಮೊಟ್ಟೆನ ಒಡೆದು ಹಾಕೊಂಡಿವಿ. ಆರು ಮೊಟ್ಟೆ ತೊಗೊಂಡಿದ್ದ, ಆರು ಮೊಟ್ಟೆ ಒಡೆದು ಹಾಕಿದೇವ್ರಿ. ಇವಾಗ ಇದು ನೀಟಾಗಿ ಕಲ್ಸ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ಫ್ರೈ ಆಯ್ತು. ಇವಾಗ ಟೊಮೊಟೊ ಸಾಸ ಹಾಕ್ತೇವ್ರಿ. ಒಂದು ಸ್ವಲ್ಪ ಸ್ವಲ್ಪ ಟೊಮೊಟೊ ಸಾಸ್ ಹಾಕೊಂಡಿವಿ. ಟೊಮೊಟೊ ಸಾಸ್ ಹಾಕೊಂಡಿವಿ. ಇವಾಗ ಗ್ರೀನ್ ಚಿಲ್ಲಿ ಹಾಕೊಳಕತ್ತೀವಿ ರೀ. ಗ್ರೀನ್ ಚಿಲ್ಲಿ ಕೂಡ ಒಂದು ಸ್ವಲ್ಪ ಹಾಕೊಂಡಿವ್ರಿ. ಇವಾಗ ಇದು ನೀಟಾಗಿ ಇವಾಗ ಫ್ರೈ ಮಾಡಮ್ರಿ. ನೀಟಾಗಿ ಇವಾಗ ಇದನ್ನು ಕೂಡ ಫ್ರೈ ಮಾಡ್ಕೊಳಮ್ರಿ. ಮಾಡಿಟ್ಟಿರುವಂಥ ಅನ್ನ ಕೂಡ ಸೇರ್ಸ್ಕೊಳಕತ್ತೀವ್ರಿ. ಇವಾಗ ಇದಕ್ಕೆ ಅನ್ನನೂ ಕೂಡ ನಾವು ಸೇರಿಸ್ಕೊಂಡು ನೀಟಾಗಿ ಕಲ್ಸ್ಕೊಳಮ್ರಿ. ಇವಾಗ ಮಾಡಿಟ್ಟಿರುವಂಥ ತಣ್ಣಗಾಗ್ಯದ್ರಿ ಅನ್ನ, ಆ ಅನ್ನನ ಸೇರಿಸ್ಕೊಂಡಿವಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳಮ್ರಿ. ಎಲ್ಲನೂ ನಾವು ಚಮಚಲೆ ತಿರುವಿ ರೆಡಿ ಮಾಡ್ಕೊಂಡಿವ್ರಿ. ಲಾಸ್ಟಲ್ಲಿ ಇವಾಗ ಅರ್ಧ ಲಿಂಬೆ ಹಣ್ಣನ್ನು ಹಿಂಡ್ತೇವ್ರಿ. ಅರ್ಧ ಹೋಳು ಲಿಂಬೆ ಹಣ್ಣನ್ನು ಇಡೀ ಅರ್ಧ ಹೋಳು ಫುಲ್ಲ ಹಿಂಡ್ಕೊಳಮ್ರಿ. ಲಿಂಬೆ ಹಣ್ಣು ಹಿಂಡ್ಕೊಂಡು ಒಂದು ಸ್ವಲ್ಪ ತಿರುವಂಬ್ರಿ, ಸಖತ್ ಇರ್ತದ ಹುಳಿ ಹುಳಿಯಾಗಿ. ಹಾಗಾಗಿ ಲಿಂಬೆ ಹಣ್ಣ ಫುಲ್ ಅರ್ಧ ಹೋಳು ಮಾ ಹಾಕಾಕತ್ತೀವಿ. ಇದು ಇವಾಗ ಲಿಂಬೆ ಹಣ್ಣಿನ ರಸ ಹಾಕೊಂಡಿವಿ. ನೀಟಾಗಿ ಇನ್ನೊಮ್ಮ ಚಮಚಲೆ ತಿರುವಿ ತಗೋತೀವಿ. ರೆಡಿ ಆಯ್ತು ನೋಡ್ರಿ ನಾವು ಮಾಡಿರುವಂಥ ಎಗ್ ರೈಸ್ ಸೂಪರಾಗಿ ಬಂದದ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಸಖತ್ ರುಚಿಯಾಗಿರ್ತದ. ನಾವು ಮಾಡಿರುವಂಥ ಎಗ್ ರೈಸ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. Thank you.